ಫೆಬ್ರವರಿ 5, 6, 7 3 ದಿನಗಳವರೆಗೆ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ. ಈ 3 ದಿನಗಳವರೆಗೆ ನಡೆದಿರ್ತಕ್ಕಂಥ ಒಂದು ಕಿರು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಪಡೆದುಕೊಳ್ಳೋಣ. ದಿನಾಂಕ 5 ಫೆಬ್ರವರಿಯಂದು SM Pandit ರಂಗಮಂದಿರದಿಂದ 6 ಕಿಲೋಮೀಟರ್ವರೆಗೆ ಇರುವ ಸಮ್ಮೇಳನ ನಡೆಯುವ ಸ್ಥಳ ವಿಶ್ವವಿದ್ಯಾಲಯಕ್ಕೆ ಭವ್ಯ ಮೆರವಣಿಗೆಯಲ್ಲಿ ಸಮ್ಮೇಳನ ಅಧ್ಯಕ್ಷರನ್ನು ಹಾಗೂ ವಿವಿಧ ಜಿಲ್ಲಾ ಅಧ್ಯಕ್ಷರನ್ನು ಸಾರೋಟದಲ್ಲಿ ಕರೆತರಲಾಯಿತು. ನಾಡಗೀತೆಯೊಂದಿಗೆ ಪ್ರಾರಂಭವಾದ ಈ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ BS ಯಡಿಯೂರಪ್ಪನವರು ಹಾಗೂ ಕಲಬುರಗಿ ಜಿಲ್ಲೆಯ ಎಲ್ಲ ಶಾಸಕರು ಹಾಗೂ ಮಾಧ್ಯಮದ ಅಧ್ಯಕ್ಷತೆಯನ್ನು ವಹಿಸಿರುವ ಎಚ್ ಎಸ್ ವೆಂಕಟೇಶಮೂರ್ತಿಯವರು ಹಾಗೂ ಕಳೆದ 84ನೇ ಒಂದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಚಂದ್ರಶೇಖರ್ ಕಂಬಾರ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮವು ಅಧಿಕೃತವಾಗಿ ಉದ್ಘಾಟನೆಯಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಗೋವಿಂದ ಕಾರಜೋಳ ಅವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದ CT ರವಿಯವರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಮನು ಬಳಿಗಾರ್ ಅವರು ಉಪಸ್ಥಿತರಿದ್ದರು. ನಂತರದ 3 ದಿನಗಳಲ್ಲಿ 21ಕ್ಕೂ ಅಧಿಕ ಗೋಷ್ಠಿಗಳನ್ನು ನಡೆಸಲಾಯಿತು. ಆ ಗೋಷ್ಠಿಗಳಲ್ಲಿ ರಾಜ್ಯದ ಹಿರಿಯ ಸಾಹಿತಿಗಳು ತಮ್ಮ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಪ್ರತಿದಿನ ಸಂಜೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪ್ರಧಾನ ವೇದಿಕೆ ಶ್ರೀ ವಿಜಯ ವೇದಿಕೆಯಲ್ಲಿ ನಡೆಸಲಾಯಿತು. ಮೊದಲ ದಿನ ಭರತನಾಟ್ಯವನ್ನು, ಎರಡನೇ ದಿನ ಇಂದು ನಾಗರಾಜ್ ಅವರಿಂದ ರಸಮಂಜರಿ ಕಾರ್ಯಕ್ರಮವು, ಮೂರನೇ ದಿನ ಶ್ರೀ ವಿಜಯ ಪ್ರಕಾಶ್ ಅವರಿಂದ ರಸಮಂಜರಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಯಿತು. ಒಟ್ಟು 3 ದಿನಗಳ ನಡೆದ ಈ ಕಾರ್ಯಕ್ರಮವು ಬಹು ಯಶಸ್ವಿಯಾಗಿ ನಡೆಯಿತು. 3 ದಿನಗಳು ಜನರಿಂದ ತುಂಬಿ ತುಳುಕುತ್ತಿತ್ತು. ಕಡೆಯಿಂದ ಆಗಮಿಸಿರ್ತಕ್ಕಂಥ ಜನರಿಂದ ತುಂಬಿದರೆ, ಎರಡನೇ ದಿನ ಗುರುವಾರ ಅಣೆಕಟ್ಟು ಹೊಡೆದು ಹೊರಚುಮ್ಮುವ ನೀರಿನಂತೆ ಜನ ಹರಿದು ಬಂದರು. ನಾವು ಈ ಮೊದಲು ಕಾರ್ಯಕ್ರಮವನ್ನು ಆಗಮಿಸಬೇಕಾದರೆ ಸಿದ್ದಯ್ಯ ಪುರಾಣಿಕ್ ಅವರ ಒಂದು ದ್ವಾರ ಬಾಗಿಲನ್ನು ದಾಟಿ ಒಳ ಬಂದಾಗ ಬಲಭಾಗದಲ್ಲಿರ್ತಕ್ಕಂಥ ವಾರ್ತಾ ಮತ್ತು ಪ್ರಚಾರ ಇಲಾಖೆಯವರು ಜ್ಞಾನಪೀಠ ಪ್ರಶಸ್ತಿ ವಿಜೇತರ 8 ಮೂರ್ತಿಗಳನ್ನು ಅಲ್ಲಿ ಇರಿಸಿದ್ದಾರೆ. ವಿಜೇತರ ಒಂದು ಆಕೃತಿಗಳ ಮುಂದೆ ನಿಂತಿರತಕ್ಕಂಥ ಜನ ಫೋಟೋಗಳನ್ನು ಕ್ಲಿಕ್ಕಿಸಲು ಮುಗಿಬಿದ್ದಿರುವುದು ಸಾಮಾನ್ಯವಾಗಿತ್ತು. ಪ್ರಧಾನ ವೇದಿಕೆಯ ಮುಂಭಾಗದಲ್ಲಿ ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಒಂದು ಭಾವಚಿತ್ರಗಳ ಕಟೌಟ್ಗಳನ್ನು ಹೊರಗಡೆ ತುರ್ತು ಚಿಕಿತ್ಸೆಗಾಗಿ ಆರೋಗ್ಯ ಶಿಬಿರಗಳನ್ನು ಕೂಡ ಏರ್ಪಡಿಸಲಾಗಿತ್ತು.
ಸಭಾಂಗಣದ ಹೊರಗಡೆ ಜನರು ಜನರು. ಶತಮಾನದ ಅನುಭವ ಮಂಟಪವುಳ್ಳ ಒಂದು ಚಿತ್ರವನ್ನು ಇಲ್ಲಿ ಅಳವಡಿಸಲಾಗಿದೆ. ಶ್ರೀಯುತ ಖಂಡೇರಾವರವರು ಇದನ್ನು ರಚಿಸಿದ್ದು, ಮುಂದಿನ ದಿನಗಳಲ್ಲಿ ಇದು ಪಾರ್ಲಿಮೆಂಟ್ನ ಒಳಗಡೆ ಪ್ರದರ್ಶನಕ್ಕೆ ಇರಲಿದೆ. 12ನೇ ಶತಮಾನದಲ್ಲಿ ಪ್ರಪ್ರಥಮವಾಗಿ ವಿಶ್ವಕ್ಕೆ ಒಂದು ಪಾರ್ಲಿಮೆಂಟಿನ ಒಂದು ಕಲ್ಪನೆಯನ್ನು ಹಾಕಿಕೊಟ್ಟ ಬಸವಣ್ಣನವರು ಮತ್ತು ಅಲ್ಲಮಪ್ರಭುಗಳನ್ನು ಒಳಗೊಂಡಿರ್ತಕ್ಕಂಥ ಈ ಭಾವಚಿತ್ರವು ಮುಂದಿನ ದಿನಗಳಲ್ಲಿ ಇಡೀ ದೇಶಕ್ಕೆ ಮಾದರಿಯಾಗುವ ಹಾಗೆ ಪಾರ್ಲಿಮೆಂಟ್ನಲ್ಲಿ ಪ್ರದರ್ಶನಗೊಳ್ಳಲಿದೆ. ಇನ್ನು ಸಭಾಂಗಣದ ಮುಂಭಾಗದಲ್ಲಿರ್ತಕ್ಕಂಥ ಒಂದು ಕಲಾಕೃತಿಗಳಿದ್ದಾವೆ. ಅದರಲ್ಲಿ ಮುಖ್ಯವಾಗಿ ಬಸವೇಶ್ವರರ ಒಂದು ಧ್ಯಾನಚಿತ್ರವಾಗಿರ್ತಕ್ಕಂಥದ್ದು, ಅಲ್ಲದೆ ಮಹಿಷಾಸುರ ಮರ್ದಿನಿ, ನಂತರ ಒಂದು ವಿವಿಧ ಕಲಾ ತಂಡಗಳ ಒಂದು ಆಕೃತಿಗಳನ್ನು ಇಲ್ಲಿ ಇಡಲಾಗಿದೆ. ಪ್ರಮುಖ ಆಕರ್ಷಣೆ ಎಂದರೆ ಬಸವಣ್ಣನವರ ಒಂದು ಚಿತ್ರ. ಪ್ರತಿ ಕಲಾಕೃತಿಗಳ ಮುಂದೆ ಜನರು ತಮ್ಮ ಭಾವಚಿತ್ರಗಳನ್ನು ತೆಗೆದುಕೊಳ್ಳಲು ಇದ್ದರು. ಡೊಳ್ಳು ಕುಣಿತ, ಸುಂದರ ಕಲಾಕೃತಿಗಳು ಸುಂದರ ಕಲಾಕೃತಿಗಳು ಇಲ್ಲಿ ಇದ್ದವು.
ಮತ್ತು ಯಕ್ಷಗಾನರ ಒಂದು.
ಪ್ರತಿಯೊಬ್ಬರು ಇದರ ಮುಂದೆ ನಿಂತುಕೊಂಡು ತಮ್ಮ ಭಾವಚಿತ್ರವನ್ನು ತೆಗೆಸಿಕೊಂಡಿರ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿತ್ತು. 3 ದಿನಗಳವರೆಗೆ ನಡೆದಿರ್ತಕ್ಕಂಥ ಈ ಕಾರ್ಯಕ್ರಮ ಭಾಗಶಃ ಹೈದರಾಬಾದ್ ಕರ್ನಾಟಕ ಅಥವಾ ನಮ್ಮ ಕಲ್ಯಾಣ ಕರ್ನಾಟಕ ನಾಡಿನಲ್ಲಿ ಯಶಸ್ವಿಯಾಗಿ ನೆರವೇರಿಸಲ್ಪಟ್ಟಿದೆ. ಯಾಕೆಂದರೆ 3 ದಿನಗಳಲ್ಲಿ ಪ್ರತಿ ದಿನಕ್ಕೂ ಲಕ್ಷಕ್ಕೂ ಅಧಿಕ ಜನರು ಇಲ್ಲಿ ಬಂದು ವೀಕ್ಷಣೆ ಮಾಡಿ ಹೋಗಿರತಕ್ಕಂಥದ್ದು ಇತಿಹಾಸವೇ ಸರಿ. ಅಲ್ಲದೆ ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಸುಮಾರು ಹೊರ ಜಿಲ್ಲೆಗಳಿಂದ 22,500ಕ್ಕೂ ಹೆಚ್ಚು ಜನ ಪ್ರತಿನಿಧಿಗಳು ತಮ್ಮ ಒಂದು ಪ್ರತಿನಿಧಿ ಶುಲ್ಕವನ್ನು ಕಟ್ಟಿ ನೋಂದಾಯಿಸಿಕೊಂಡಿರುವುದು ಇದೇ ಪ್ರಪ್ರಥಮ ಬಾರಿಗೆ 84 ಒಂದು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಇರಲಾರ್ದಂತಹ ಒಂದು ಘಟನೆಯಾಗಿದೆ. ಇನ್ನು ಸಭಾಂಗಣವು ಸುಂದರವಾಗಿರ್ತಕ್ಕಂಥ ಒಂದು ಅನುಭವವನ್ನು ನೀಡುತ್ತದೆ. ಸಭಾಂಗಣದ ಹೊರಗಡೆ ಬಂದರೆ ಪುಸ್ತಕಗಳ ಒಂದು ಮಾರಾಟ ಭರ್ಜರಿಯಾಗಿ ನಡೆದಿರ್ತಕ್ಕಂಥದ್ದು. ಸುಮಾರು 400ಕ್ಕೂ ಅಧಿಕ ಪುಸ್ತಕ ಮಳಿಗೆಗಳಿವೆ. ಎಲ್ಲ ಮಳಿಗೆಗಳ ಮುಂದೆ ಜನರು ಜನರು. ಈಗ ನೋಡ್ತಿರ್ಬೋದು ಜನ ಸಾಗರ ಹೇಗಿದೆ ಅಂತಕ್ಕಂಥದ್ದು. ಇನ್ನು ಲೇಖಕರ ಕಟ್ಟೆ ಅಂತಕ್ಕಂಥ ಒಂದು ವಿಶೇಷ ಒಂದು ಕೌಂಟರ್ ಅನ್ನು ಮಾಡಲಾಗಿದ್ದು, ಅಲ್ಲಿ ಲೇಖಕರು ಬಂದು ಕುಳಿತುಕೊಂಡು ತಮ್ಮ ಅನಿಸಿಕೆಗಳನ್ನು ಜನರೊಂದಿಗೆ ಮುಕ್ತವಾಗಿ ಹಂಚಿಕೊಳ್ತಕ್ಕಂಥ ವಿಶೇಷವಾದ ಒಂದು ಪ್ರಯತ್ನ ಈ ಒಂದು ಸಮ್ಮೇಳನದಲ್ಲಿ ಮಾಡಲಾಗಿದೆ.
ಪುಸ್ತಕ ಮಳಿಗೆಗಳಲ್ಲಿ ಹೇಗಿದೆ ವ್ಯಾಪಾರ ಅಂತಕ್ಕಂಥ ನೀವು ಇಲ್ಲಿ ನೋಡಬಹುದು. ಪ್ರತಿಯೊಂದು ಮಳಿಗೆಗಳಲ್ಲಿ 10ರಿಂದ 50% ವರೆಗೆ ರಿಯಾಯಿತಿಯನ್ನು ಕೂಡ ಕೊಡಲಾಗಿದ್ದು, ಜನರು ಪುಸ್ತಕಾಸಕ್ತರು ಮತ್ತು ಸಾಹಿತ್ಯಾಸಕ್ತರು ಹೆಚ್ಚು ಹೆಚ್ಚಿನ ಪುಸ್ತಕಗಳನ್ನು ಇಲ್ಲಿ ಖರೀದಿಸಿರುತ್ತಾರೆ. ಚಿತ್ರಸಂತೆ ಅಂದರೆ ಚಿತ್ರಕಲಾ ಪ್ರದರ್ಶನವನ್ನು ಒಳಗೊಂಡಂತೆ ಇಲ್ಲಿ ಚಿತ್ರಕಲೆಗಳ ಮಾರಾಟವನ್ನು ಕೂಡ ಇರುವ ಒಂದು ಕೌಂಟರ್ಗಳು ವಿಶೇಷವಾಗಿ ಇಲ್ಲಿ ಅಳವಡಿಸಲಾಗಿತ್ತು. ರಾಜ್ಯ ಮಟ್ಟದ ಚಿತ್ರ ಮತ್ತು ಶಿಲ್ಪಕಲಾ ಪ್ರದರ್ಶನವನ್ನು ಕೂಡ ಈ ಒಂದು ಸಮ್ಮೇಳನದಲ್ಲಿ ಅಳವಡಿಸಲಾಗಿತ್ತು. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಂದಿರತಕ್ಕಂಥ ಒಂದು ಚಿತ್ರಕಲಾ ಸ್ಪರ್ಧಿಗಳು ತಮ್ಮ ಒಂದು ಚಿತ್ರಗಳನ್ನು ನಿರೂಪಿಸುವುದರ ಮೂಲಕ ಮಾರಾಟ ಮಾಡಿರ್ತಕ್ಕಂಥದ್ದು ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಸಾಮಾನ್ಯವಾಗಿತ್ತು. ಇದಕ್ಕಾಗಿ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಕೌಂಟರ್ ಅನ್ನು ಕೂಡ ಪ್ರಾರಂಭಿಸಲಾಗಿತ್ತು. ಸಭಾಂಗಣ ಮತ್ತು ಪುಸ್ತಕ ಮಳಿಗೆಗಳ ನಡುವೆ ಇರ್ತಕ್ಕಂಥ ಈ ಸ್ಥಳವನ್ನು ನೀವು ನೋಡುತ್ತಿರಬಹುದು. ಸಭಾಂಗಣದ ಒಳಗಡೆ ವಿವಿಧ ಗೋಷ್ಠಿಗಳು ದಿನನಿತ್ಯವೂ ನಡೆಯುತ್ತಿದ್ದವು. ನೃಪತುಂಗರ ನಾಡಿನಲ್ಲಿ ನಡೆದಿರ್ತಕ್ಕಂಥ ಈ ಅಕ್ಷರ ಜಾತ್ರೆಯ ಪ್ರಧಾನ ವೇದಿಕೆಯ ಹೆಸರು ಶ್ರೀ ವಿಜಯ ಹಾಗೂ ರಾಷ್ಟ್ರಕೂಟರ ಒಂದು ಕೋಟೆಯ ಮಾದರಿಯ ಹಾಗೆ ಇಲ್ಲಿ ಆವರಣ ಒಂದು ವೇದಿಕೆಯನ್ನು ತಯಾರಿಸಲಾಗಿದೆ. ಸಭಾಂಗಣದ ಬಲಬದಿಯಲ್ಲಿ ವಾಣಿಜ್ಯ ಮಳಿಗೆಗಳು, ಸುಮಾರು 200ಕ್ಕೂ ಹೆಚ್ಚು ಮಳಿಗೆಗಳಿದ್ದಾವೆ. ಇಲ್ಲಿ ದಿನನಿತ್ಯ ಉಪಯೋಗಿಸುವ ಎಲ್ಲ ವಸ್ತುಗಳನ್ನು ಭರ್ಜರಿಯಾಗಿ ಮಾರಾಟ ಮಾಡಲಾಗುತ್ತಿತ್ತು. ಬಟ್ಟೆ, ಸೋಫಾ ಕವರ್, ಹೀಗೆ ದಿನನಿತ್ಯಕ್ಕೆ ಬೇಕಾಗಿರ್ತಕ್ಕಂಥ ಅಗತ್ಯ ವಸ್ತುಗಳನ್ನು ಇಲ್ಲಿ ಮಾರಾಟ ಆಗ್ತಿತ್ತು ಹಾಗೂ ಜನರು ತುಂಬಾ ಉತ್ಸಾಹಕತೆಯಿಂದ ಖರೀದಿ ಮಾಡ್ತಕ್ಕಂಥದ್ದು ನಾವು ಇಲ್ಲಿ ನೋಡಬಹುದು. ವಿಶೇಷವಾಗಿ ಇಳಕಲ್ ಸೀರೆಗಳು ಇಲ್ಲಿ ಮಾರಾಟವಾಗಿದ್ದಾವೆ.
ಕನ್ನಡದ ಧ್ವಜ ಹಾಗೂ ಒಂದು ಕ್ಯಾಪ್ಗಳನ್ನು ಕೂಡ ಮಾರಾಟ ಮಾಡಲಾಗುತ್ತಿತ್ತು. ಮಕ್ಕಳಿಗಾಗಿ ವಿಶೇಷ ಸಿಹಿ ತಿನಿಸುಗಳು ಹಾಗೂ ಜ್ಯೂಸ್ ಸೆಂಟರ್ನ ಅಂಗಡಿಗಳು ಕೂಡ ಇಲ್ಲಿ ಇದ್ದವು. ಸಾಹಿತ್ಯಾಸಕ್ತರು ಈ ಒಂದು ಜಾತ್ರೆಗೆ ಆಗಮಿಸಿರ್ತಕ್ಕಂಥ ದೃಶ್ಯವನ್ನು ಇಲ್ಲಿ ನೋಡಬಹುದು. ಲಕ್ಷಾಂತರ ಲಕ್ಷ ಜನರು ತಂಡೋಪತಂಡಗಳಾಗಿ ಹಾಗೂ ನಗರದ ಎಲ್ಲ ಹಿರಿಯರು ಕಿರಿಯರು ಈ ಸಮ್ಮೇಳನದಲ್ಲಿ ಭಾಗಿಯಾಗಿದ್ದರು. ಬಹುಶಃ ಕಲಬುರಗಿಯ ಇತಿಹಾಸದಲ್ಲೇ ಇಷ್ಟು ಜನ ಹಿಂದೆಂದೂ ಸೇರಿರಲಿಲ್ಲ ಎಂತಕ್ಕಂಥದ್ದು ಈ ಒಂದು ಚಿತ್ರಗಳನ್ನು ನೋಡಿದಾಗ ನಮಗೆ ಅನಿಸುತ್ತದೆ. ಇನ್ನು ಊಟದ ಕೌಂಟರ್ ಬಗ್ಗೆ ಹೇಳಬೇಕಾದ್ರೆ ಸುಮಾರು 200ಕ್ಕೂ ಅಧಿಕ ಊಟದ ಕೌಂಟರ್ಗಳನ್ನು ತೆಗೆಯಲಾಗಿದ್ದು, ಸಾವಿರಾರು ಸ್ವಯಂ ಸೇವಕರು ಅಕ್ಷರ ಜಾತ್ರೆಗೆ ಆಗಮಿಸಿರ್ತಕ್ಕಂಥ ಸರ್ವರನ್ನು ಕೂಡ ಊಟವನ್ನು ಬಡಿಸುತ್ತಿದ್ದುದು ಇಲ್ಲಿ ಕಾಣಬಹುದು. ಯಾವುದೇ ತೊಂದರೆಯಾಗದಂತೆ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಹಾಗೂ ಶಾಸಕರು ಹಾಗೂ ಸಚಿವರ ತಂಡಗಳು ಯಶಸ್ವಿಯಾಗಿ ಇಲ್ಲಿ ಕೆಲಸವನ್ನು ನಿರ್ವಹಿಸಿದರು. ಮಹಿಳೆಯರಿಗಾಗಿ ಪ್ರತ್ಯೇಕವಾದ ಊಟದ ಕೌಂಟರ್ಗಳನ್ನು ತೆರೆಯಲಾಗಿತ್ತು. ನೀವಿಲ್ಲಿ ನೋಡಬಹುದು, ಪ್ರತಿಯೊಬ್ಬರು ಊಟವನ್ನು ಬಡಿಸಿಕೊಂಡು ಕುಳಿತುಕೊಂಡು ಊಟ ಮಾಡ್ತಕ್ಕಂಥದ್ದು ಇಲ್ಲಿ ನೀವು ನೋಡಬಹುದು. ಒಟ್ಟು 200ಕ್ಕೂ ಹೆಚ್ಚು ಕೌಂಟರ್ಗಳು ಊಟಕ್ಕಾಗಿ ತೆರೆಯಲಾಗಿತ್ತು. ಯಾವುದೇ ಸಾಹಿತ್ಯಾಸಕ್ತರಿಗೆ ತೊಂದರೆ ಆಗದಂತೆ ಸುಮಾರು 3000ಕ್ಕ ಅಧಿಕ ಹೆಚ್ಚಿನ ವಿದ್ಯಾರ್ಥಿ ಸ್ವಯಂ ಸೇವಕರು ಈ ಅಡಿಗೆ ಕಾರ್ಯದಲ್ಲಿ ನಿರತರಾಗಿದ್ದರು. ಮೇಲುಸ್ತುವಾರಿಗಾಗಿ ಸರ್ಕಾರಿ ಶಾಲೆಯ ಶಿಕ್ಷಕರುಗಳನ್ನು, ಮುಖ್ಯ ಗುರುಗಳನ್ನು ನಿಯೋಜಿಸಲಾಗಿತ್ತು. ನೀವು ಈ ದೃಶ್ಯಗಳಲ್ಲಿ ಊಟವನ್ನು ಸವಿಯುತ್ತಿರುವ ಸಾಹಿತ್ಯಾಭಿಮಾನಿಗಳನ್ನು ಗಮನಿಸಬಹುದು. 3 ದಿನಗಳು ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಮೆನು ಪ್ರಕಾರ ಇಲ್ಲಿ ಊಟವನ್ನು ನೀಡಲಾಗಿರುತ್ತದೆ.
ಊಟವನ್ನು ಸವಿದ ಜನ ಮತ್ತೆ ಈ ಒಂದು ಮುಖ್ಯ ವೇದಿಕೆ ಹತ್ತಿರ ಆಗಮಿಸಿ ಸಾಹಿತ್ಯಾಸಕ್ತರು ವಿಚಾರಗೋಷ್ಠಿಗಳಲ್ಲಿ ಭಾಗವಹಿಸತಕ್ಕಂಥದ್ದು ನಾವಿಲ್ಲಿ ನೋಡಬಹುದು. ಹೀಗೆ 3 ದಿನಗಳಲ್ಲಿ ಸುಮಾರು 20ಕ್ಕೂ ಅಧಿಕ ಗೋಷ್ಠಿಗಳು ಹಾಗೂ ಒಂದು ಕವಿಗೋಷ್ಠಿಗಳು ಕೂಡ ನಡೆದು ಮತ್ತೆ ಮುಂದಿನ 86ನೇ ಸಮ್ಮೇಳನ ಹಾವೇರಿಯಲ್ಲಿ ಇರುವ ಒಂದು ಘೋಷಣೆಯೊಂದಿಗೆ ಈ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಸಮಾರೋಪಗೊಳಿಸಲಾಯಿತು. ಮುಂದಿನ ಭೇಟಿ ಮತ್ತೆ ಹಾವೇರಿಯಲ್ಲಿ ಆಗೋಣುವ ಎಂಬ ಅಧಿಕೃತ ಘೋಷಣೆಯೊಂದಿಗೆ ಈ ಕಾರ್ಯಕ್ರಮ ಮಂಗಳವನ್ನು ಹಾಡಲಾಯಿತು.